ಗುಂಡಗಳಂತೆ ವರ್ತಿಸಿ ಕೊಲೆ ಬೆದರಿಕೆ ಆಗ್ತಾ ಇದ್ದಾರೆ ಇದ್ರ ಬಗ್ಗೆ ಕ್ರಮ ಆಗಬೇಕು ಅಂತ ಸುವರ್ಣಸೌಧದ ಮೆಟ್ಟಿಲಿನ ಬಳಿ ಧರಣಿ ಕೂತ್ಕೊಂಡ್ವಿ ಸುಮಾರು ಆರು ಇಪ್ಪತ್ತು ಆರೂವರೆ ಇರಬಹುದು ಆರು ಮುಕ್ಕಾಲ್ ಹೊತ್ತಿಗೆ ನಮ್ಮನೆಲ್ಲರನ್ನು ಏಕಾಏಕಿ ಅಲ್ಲಿಂದ ಎತ್ಕೊಂಡು ಹೋದರು ನನ್ನನ್ನು ಪ್ರತ್ಯೇಕ ಮಾಡಿ ನನ್ನನ್ನು ಪೊಲೀಸ್ ವ್ಯಾನಿಗೆ ಸಂಕನೂರು ಆಕಸ್ಮಿಕ ಒಳಗೆ ಸೇರ್ಕೊಂಡ್ರು ಇಲ್ಲಾಂದ್ರೆ ಅವರು ಸಂಕನೂರವ್ರನ್ನೂ ಒಳಗೆ ಕರ್ಕೋತಿರ್ಲಿಲ್ಲ ಅಲ್ಲಿಂದ ಎತ್ಕೊಂಡು ಹೋಗಿ ಮದುವೆ ಹಿರೇಬಾಗೇವಾಡಿಗೆ ಕರ್ಕೊಂಡು ಹೋದ್ರು ಭಾಗ್ಯವಾಡಿಯಿಂದ ನನ್ನನ್ನು ಮತ್ತೆ ಪ್ರತ್ಯೇಕವಾಗಿ ಖಾನಾಪುರ ಕರ್ಕೊಂಡು ಹೋದ್ರು ಎಲ್ಲಿ ಹೋಗ್ತಾ ಇದೀವಿ ಅಂತ ಹೇಳಿದ್ರೆ ಕರೆಕ್ಟಾಗಿ ನಮ್ಗೆ ಯಾರು ಸ್ಪಷ್ಟವಾಗಿ ಹೇಳ್ತಿರ್ಲಿಲ್ಲ ಖಾನಾಪುರ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋದ್ರು ಖಾನಾಪುರ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗಿ ಖಾನಾಪುರ ಠಾಣೆಯಲ್ಲಿ ಕೂತ್ಕಟ್ಟರು ನಾವು ಕೇಳಿದ್ವಿ ಯಾವ ಕಾರಣಕ್ಕೆ ನೀವು ನಮ್ಮನ್ನ ಕರ್ಕೊಂಡು ಬಂದಿದ್ದೀರಿ ಅರೆಸ್ಟ್ ಮಾಡಿದ್ದೀರಾ ಅರೆಸ್ಟ್ ಮಾಡಿದ್ರೆ ಮಾಹಿತಿ ಕೊಡಿ ಅವರವರು ಅಧಿಕಾರಿಗಳು ಅವರವರು ಒಳಗೋಗೋರು ಗುಸುಗುಸು ಪಿಸುಗುಸು ಅಂತ ಮಾತಾಡೋರು ಫೋನ್ ತಗೊಳ್ಳೋರು ಅಷ್ಟೊತ್ತಿಗೆ ಕಮಿಷನರು ಬಂದರು ಬೆಳಗಾಂ ಮಹಾನಗರದ ಪೊಲೀಸ್ ಕಮಿಷನರು ಅವರವರೇ ಮೀಟಿಂಗ್ ನಡೀತಾ ಇತ್ತು ಕೆಲವು ಗಂಟೆಗಳ ನಂತರ ಉಳಿದೆಲ್ಲ ಸದಸ್ಯರುಗಳಿಗೆ ಮಾಹಿತಿ ಹೋಗಿ ವಿರೋಧ ಪಕ್ಷದ ನಾಯಕರಾದಂತಹ ಚಳುವಾದಿ ನಾರಾಯಣಸ್ವಾಮಿ ಅವರು ಅಶೋಕ್ ಅವರು ಇವರೆಲ್ಲರೂ ಖಾನಾಪುರ ಪೊಲೀಸ್ ಠಾಣೆಗೆ ಬಂದರು ಬಹುಶಃ ಇವರೆಲ್ಲ ಬರ್ಬೇಕಾದ್ರೆ ಒಂಬತ್ತುವರೆ ನೀವು ಖಾನಾಪುರಕ್ಕೆ ಬರಬೇಕಾದ್ರೆ ಇರಬಹುದು ಅಶೋಕ್ ಬರ್ಬೇಕಾದ್ರೆ ಒಂಬತ್ತು ಒಂಬತ್ತುವರೆ ಇರಬಹುದು ಇವ್ರು ಬಂದರು ನನ್ನನ್ನು ಭೇಟಿ ಮಾಡಲಿಕ್ಕೆ ಅಂತ ಸ್ಥಳೀಯ ಶಾಸಕರು ವಕೀಲರನ್ನು ನಿಯೋಜನೆ ಮಾಡಿದ್ರು ವಕೀಲರನ್ನ ಒಳಗಡೆ ಬಿಡಲೇ ಇಲ್ಲ ನಾನು ನಮ್ಮ ವಕೀಲರು ಬಂದಿದ್ದಾರೆ ಬಿಡಿ ಅಂದ್ರೆ ಬಿಡ್ಲೇ ಇಲ್ಲ ಅವರ ಗೇಟ್ನಲ್ಲೇ ತಡೆ ಹಿಡಿದು ನಿಲ್ಲಿಸಿದ್ರು ನನಗೆ ಅರೆಸ್ಟ್ ಮಾಡಿದ್ದೀರಾ ಅಂದ್ರೆ ಉತ್ತರ ಇಲ್ಲ ಎಫ್ಐಆರ್ ಆಗಿದೀಯಾ ಅಂದ್ರೆ ಉತ್ತರ ಇಲ್ಲ ವಕೀಲರು ಭೇಟಿ ಮಾಡ್ಲಿಕ್ಕೆ ಬರ್ತಾರೆ ಅಂತಂದ್ರೆ ಅವ್ರನ್ನ ಭೇಟಿಗೆ ನಿರಾಕರಿಸಿದ್ರು ಕಾನೂನಿನ ಪ್ರಕಾರ ಕಸ್ಟಡಿಗೆ ತಗೊಂಡ್ರೆ ಯಾವ ಕಾರಣಕ್ಕೆ ಕಸ್ಟಡಿಗೆ ತಗೊಂಡಿದೀವಿ ಅಂತ ನನಗೆ ಹೇಳಬೇಕಾಗತ್ತೆ ಎಫ್ಐಆರ್ ಕಾಪಿ ಕೊಡಬೇಕಾಗತ್ತೆ ವಕೀಲರ ಸಂಪರ್ಕಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗತ್ತೆ ಕುಟುಂಬ ವರ್ಗದವರಿಗೆ ಮಾಹಿತಿ ತಿಳಿಸೋದು ಅಂತ ಕೆಲಸವನ್ನ ಮಾಡಬೇಕಾಗತ್ತೆ ಕಾನೂನು ಪ್ರಕಾರ ನನ್ನ ವಿಷಯದಲ್ಲಿ ಯಾವುದೂ ನಡೆಯಲಿಲ್ಲ ಪ್ರಾಮಾಣಿಕವಾಗೂ ಇರಲಿಲ್ಲ ಸರ್ಕಾರ ಪಾರದರ್ಶಕವಾಗಿಯೂ ಸರ್ಕಾರ ಇರಲಿಲ್ಲ ಅಶೋಕ್ ಅವರು ಬಂದರು ಗಲಾಟೆ ಮಾಡಿದ್ರು ಏನ್ರಿ ವಕೀಲರನ್ನ ಒಳಗೆ ಬಿಡಲ್ಲ ಅಂದ್ರೆ ನಾನು ಹೋಮ್ ಮಿನಿಸ್ಟರ್ ಕೆಲಸ ಮಾಡಿದವನು ಕಾನೂನು ಗೊತ್ತಿದೆಯಾ ನಿಮಗೆ ಅಂತ ದಬಾಯಿಸಿದ್ರು ಆಗ ವಕೀಲರನ್ನು ಬಿಟ್ಟರು ಬಿಟ್ರು ಹೇಳಿದೆ ನೋಡಿ ನನ್ನ ಮೇಲೆ ಹಲ್ಲೆ ನಡೆದಿದೆ ನಾನೊಂದು ಎಫ್ಐ ಆರ್ ಬುಕ್ ಮಾಡಬೇಕು ಕಂಪ್ಲೇಂಟ್ ಮಾಡಬೇಕು ಅಂತ ಕಂಪ್ಲೇಂಟ್ ಬರೆದು ಕೊಟ್ಟೆ ಟೈಪ್ ಹೊಡ್ದು ಬರೆದು ಕೊಟ್ಟು ಟೈಪ್ ಕೊಟ್ವಿ ಡಿಕ್ಟೇಟ್ ಮಾಡಿದೆ ಟೈಪ್ ಕೊಡೋದು ಕೊಟ್ವಿ ತಗೊಂಡ್ರು ರಿಸೀವಿಂಗ್ ಕಾಫಿನೂ ಕೊಡಲಿಲ್ಲ ನಾನು ಹೇಳಿದೆ ಜೀರೋ ಎಫ್ಐ ಆರ್ ಬುಕ್ ಮಾಡಿದ್ದೀನಿ ನಮ್ಮ ಜೋಡಿ ಶಿಕ್ಷಣಿಗೆ ಬರಲ್ಲ ಅಂತ ಹೇಳಿದ್ರು ಕಾನೂನು ಅವರಿಗೆ ಹೇಳಿ ಇಲ್ಲಿಂದ ಯಾವ ಪೊಲೀಸ್ ಸ್ಟೇಷನ್ಗೆ ಬರುತ್ತೆ ಅಲ್ಲಿ ಕಳಿಸ್ಕೊಡಿ ಈಗ ಜೀರೋ ಐ ಆರ್ ಬುಕ್ ಮಾಡಿ ಎಫ್ಐ ಆರ್ ಬುಕ್ ಮಾಡಲಿಲ್ಲ ಮತ್ತೆ ಹೋಗೋರು ಫೋನ್ ಮಾತಾಡೋರು ಬರೋರು ಎಫ್ ಐ ಆರ್ ಬುಕ್ ಮಾಡಲೇ ಇಲ್ಲ ನೀವು ಕಾನೂನು ಉಲ್ಲಂಘನೆ ಯಾಕೆ ಹಿಂಗೆ ಮಾಡ್ತಾ ಇದ್ದೀರಿ ಅಂತ ದಬಾಯಿಸಿ ಎಫ್ಐಆರ್ ಬುಕ್ ಮಾಡಲಿಲ್ಲ ಅಶೋಕ್ ಅವ್ರನ್ನ ಯಾವುದೋ ಸಬು ಬೇಡಿ ಹೊರಗ್ ಕಳಿಸಿದ್ರು ಇವ್ರನ್ನೆಲ್ಲರನ್ನೂ ಹೊರಗ್ ಕಳಿಸಿದ್ರು ನನ್ನನ್ನು ಮತ್ತಲ್ಲಿ ಐಸೋಲೇಟ್ ಮಾಡುವಂತ ಪ್ರಯತ್ನ ಮಾಡಿದ್ರು ನಾನು ಒಳಗೆ ದಣಿ ಕೊಟ್ಟೆ ಒಂದು ಸಣ್ಣ ವಿಡಿಯೋ ಬೈಕ್ ಮಾಡಿ ಹೊರಗಡೆಗೆ ಕಳಿಸಿದೆ ನನಗೆ ಎಫ್ಐ ಆರ್ ಕಾಫಿ ಕೊಡಿ ಸರ್ ಹೋಗೋಣ ಸರ್ ಹೊರಗಡೆ ಹೋಗೋಣ ಬನ್ನಿ ಸರ್ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀವಿ ಸರ್ ನಿಮ್ಗೆ ಏನು ತೊಂದರೆ ಆಗಲ್ಲ ಸರ್ ಸೇಫಾಗಿ ಕರ್ಕೊಂಡು ಹೋಗ್ತೀವಿ ಸರ್ ಇಲ್ಲೇ ಇರ್ತೀನಿ ಸೇಫ್ ಇಲ್ಲೇ ಸೇಫ್ ಇಲ್ವಾ ಅಥವಾ ಅರೆಸ್ಟ್ ಮಾಡಿದ್ರೆ ಅರೆಸ್ಟ್ ಮಾಡಿದ್ದೀನಿ ಅಂತ ಹೇಳಿ ಯಾವ್ದು ಹೇಳಿ ಅಂದ್ರೆ ಯಾವ್ದೂನು ಹೇಳ್ತಿರ್ಲಿಲ್ಲ ಅಲ್ಲೇ ಧರಣಿ ಕೂತ್ಕೊಂಡೆ ಇದಕ್ಕಿದ್ದಂಗೆ ಏಕಾಏಕಿ ಎತ್ಕೊಂಡು ನನ್ನ ಪೊಲೀಸು ಸ್ಕಾರ್ಪಿಯೋದೊಳಗೆ ತುಂಬಿದ್ರು ಆಗ ಲಾಟಿಯಿಂದ ಹೊಡೆತ ಬಿತ್ತು ಹೇಗಾಯಿತು ನಂಗೆ ಗೊತ್ತಿಲ್ಲ ನನ್ನ ತಲೆಗೆ ಹೊಡೆತಾ ಬಿತ್ತು ರಕ್ತ ಬರ್ತಾ ಇದೆ ಆಗ ಒಂದು ಹನ್ನೊಂದು ಮುಕ್ಕಾಲು ಸಮಯ ಇರಬಹುದು ಮುಖಾಲ ಅಂತ ಅನಿಸುತ್ತೆ ನೀನೆಲ್ಲ ಆಮೇಲೆ ಅಲ್ಲಿಂದ ನಂದ್ಗಡ ಅಂತ ಒಂದು ಬೋರ್ಡ್ ನೋಡಿದೆ ನಾನು ಅಲ್ಲಿಂದ ಮುಂದೆ ಕಿತ್ತೂರು ನನ್ನ ತಲೆ ನೋವಾಗ್ತದೆ ತಲೆ ಬರ್ತಾ ಇದೆ ವಾಮಿಟಿಂಗ್ ಸೆನ್ಸಸ್ ಬರ್ತಾ ಇದೆ ಕುಡಿಯಕ್ಕೆ ನೀರು ಕೊಡಿ ಅಂದ್ರೆ ಗಾಡಿಯಲ್ಲಿ ನೀರಿಲ್ಲ ನನಗೆ ತಲೆ ಸುತ್ತಾ ಇದೆ ವಾಮಿಟಿಂಗ್ ಸೆನ್ಸಸ್ ಬರ್ತಾ ಇದೆ ಅಂತ ಹೇಳಿದ್ರೆ ಕಡೆ ಈ ಕಡೆ ಕೂತ್ಕೊಳ್ತಾರೆ ಫೋನ್ ನಲ್ಲಿ ಮಾತಾಡ್ತಾರೆ ಆಮೇಲೆ ಅಲ್ಲಿಂದ ಏನೋ ಡೈರೆಕ್ಷನ್ ಬರುತ್ತೆ ಕಿತ್ತೂರ್ ಕಡೆಗೆ ಅಂತ ಹೇಳಿ ಕಿತ್ತೂರು ಕಡೆಗೆ ತಗೊಂಡ್ರು ಆಮೇಲೆ ಮತ್ತೆ ಅಲ್ಲಿಂದ ಕಿತ್ತೂರಿಂದ ಒಳಗೆಯಲ್ಲೇ ಯಾವುದೋ ಗೊತ್ತಿಲ್ಲ ಗಲ್ಲಿ ರಸ್ತೆಗಳಿಗೆ ತಗೊಂಡೋದ್ರು ಕಿತ್ತೂರ್ ಒಳಗಡೆ ನನ್ಗೆ ಎಲ್ಲಿ ಅಂತ ಗೊತ್ತಾಗ್ಲಿಲ್ಲ ಹಿಂಗಡೆ ಬರ್ತಾ ಇದ್ದಂತ ಮಾಧ್ಯಮದ ವೆಹಿಕಲ್ಗಳಿಗೆ ಮತ್ತು ನನ್ನ ಪಿ ಎ ಅವರು ನನ್ನ ಕಾರ್ನಲ್ಲಿ ನಲ್ಲಿ ಎಲ್ಲಿಗೋ ಬರ್ಕೊಂಡೋಗ್ತಾ ಇದಾರೆ ಹಿಂಗಡೆ ಬರ್ತಾ ಇದ್ದ ನನ್ನೊಬ್ಬನೇ ಅವರಿಗೂ ಬ್ಯಾರಿಕೇಡ್ ಹಾಕಿ ತಡೆದ್ರು ಆ ವೆಹಿಕಲ್ ಡಿಸ್ಕನೆಕ್ಟ್ ಆಯಿತು ಅವರಿಗೆ ನಮ್ಗೂ ಸಂಪರ್ಕ ಅವ್ರು ಇವರೇ ಫೋನಲ್ಲಿ ಯಾವ್ದಾದ್ರು ವೆಹಿಕಲ್ ಬರ್ತಿದ್ಯಾ ಅಂತ ಫೋನ್ ನಲ್ಲಿ ಮಾತಾಡೋದು ಆಮೇಲೆ ಬರ್ತಿದ್ರೆ ಇವ್ರು ಡೈರೆಕ್ಷನ್ ಕೊಡೋದು ಬ್ಲಾಕ್ ಮಾಡಿ ಬ್ಲಾಕ್ ಮಾಡಿ ಅಂತ ಹೇಳೋದು ಕೇಳ್ತಾ ಇತ್ತು ನನಗೆ ತಲೆ ನೋವು ತಲೆಬಾರ ಇದರ ನಡುವೆ ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀರಿ ಏನ್ ಮಾಡಕ್ ಕೊಟ್ಟಿದಿರಿ ನನ್ನನ್ನು ಅಂತ ಕೇಳಿದೆ ಅವರು ಮೌನವಾಗಿರ್ತು ಏನು ಹೇಳ್ತಿರ್ಲಿಲ್ಲ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಿ ಬೆಳಗಾಂ ಕಡೆಗೆ ಇರೋರು ಸಿಟಿಗೆ ಅಂತ ನಾನು ಬೆಳಗಾಂ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೇನೋ ಅಂತ ಅನ್ಕೊಂಡು ನಾನು ಸುಮ್ಮನಾದೆ ನೋಡ್ತೀನಿ ಹೈಕೋರ್ಟ್ ಧಾರವಾಡದ ಹೈಕೋರ್ಟ್ ಕಾಣ್ತೀನಿ ನೀವು ಸುಳ್ಳು ಹೇಳ್ತಾ ಇದ್ದೀರಿ ನನಗೆ ಧಾರವಾಡದ ಕಡೆ ಕರ್ಕೊಂಡು ಹೋಗ್ತಾ ಏನೋ ಹೈಕೋರ್ಟ್ ಕಟ್ಟಡ ನಾನು ನೋಡಿದೆ ಧಾರವಾಡದ ಹೈಕೋರ್ಟ್ ಕಟ್ಟಡ ಧಾರವಾಡ ಕಡೆ ಕರ್ಕೊಂಡು ಹೋಗ್ತೀನಿ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಇಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಿ ಉತ್ತರ ಇಲ್ಲ ಆಮೇಲೆ ಹಂಗಿಂದ ಅಲ್ಲಿಂದ ಮತ್ತೆ ನಾನು ನೀವು ನಿಲ್ಸಿ ಗಾಡಿನ ಗಾಡಿನ ನಾನು ಅರೆಸ್ಟ್ ಮಾಡಿದ್ರೆ ಅರೆಸ್ಟ್ ಮಾಡಿದ್ದೀನಿ ಅಂತ ಹೇಳಿ ಯಾವ ಕಾರಣಕ್ಕೆ ಅರೆಸ್ಟ್ ಮಾಡಿದ್ದೀನಿ ಅಂತ ಹೇಳಿ ಇಲ್ಲ ನಾನು ಇಳಿತೀನಿ ಅಂತ ಡೋರ್ ತೆಗಕ್ಕೆ ಹೋದೆ ಫೋರ್ಸ್ ಆಗಿ ಆಗ ಅವ್ರುಗಳು ಬಲವಾಗಿ ಇಟ್ಕೊಂಡ್ರು ನೋಡಿ ಇಲ್ಲಿ ಇಲ್ಲಿ ಮಾರ್ಕು ಇದು ಎರಡು ಮೂರನೇ ದಿನ ಮಾರ್ಕ್ ಹಂಗೆ ಇದೆ ಈ ತರದ ಮಾರ್ಕ್ ನನ್ನ ಬೆನ್ನಲ್ಲಿ ಮೂರ್ನಾಲ್ಕು ಕಡೆಗಳಿದೆ ಹೊಟ್ಟೆ ಮತ್ತು ಬೆನ್ನಲ್ಲಿದೆ ಅವರು ಕಂದಿದ ಮಾರ್ಕ್ ಮೂಗೇಟು ಅಂತ ಏನು ಹೇಳ್ತೀವಿ ಆ ತರದ ಮೂಗೇಟುಗಳು